S K News Mulbagal digital ಸುದ್ದಿವಾಹಿನಿಗೆ ಸ್ವಾಗತ.
ರಾತ್ರಿ ಐದೂವರೆ ಹಂಗೆ ಬಂದರು. ಬಂದ್ಬಿಟ್ಟು ನಮ್ಮ ನಮ್ಮವ್ರು ಮಾತಾಡ್ಸ್ಬೇಕಂತ ಬಂದರು. ಇಲ್ಲ, ನಾ ಅಣ್ಣ ಬೆಂಗ್ಳೂರ್ಗೆ ಹೋಗಿದ್ದಾರೆ ಅಂದೆ. ಮತ್ತೆ ಕೂತ್ಕೊಂಡು ಪಂಚಾಯತಿ ಅವ್ರನ್ನೆಲ್ಲ ಕರೆಸ್ಬಿಟ್ಟು ಹಿಂಗೆ ಹಿಂಗೆ ಮಾಡಬೇಕು, ಹಿಂಗೆ ಹಿಂಗೆ ತಗೋಬೇಕು ನೀವು, ನಾವು ಹದಿನಾರನೇ ತಾರೀಕೆಲ್ಲ ಇಲ್ಲಿ ಫಂಕ್ಷನ್ ಮಾಡ್ತಾ ಇದ್ದೀವಿ ಕಪ್ಪಲಮಡುಗು ಇದರಲ್ಲಿ ಎಮ್ ಜಿ ಸಿಕ್ಸಲ್ಲಿ ಅಂತ ಹೇಳ್ಬಿಟ್ಟು ಕೂತ್ಕೊಂಡು ನಮ್ಮ ಮನೆಯಲ್ಲಿ ಸ್ವಲ್ಪ ಹಾಲು ಬಿಸ್ಕೆಟ್ ತಿಂದು ಮತ್ತೆ ಸ್ವಲ್ಪ ಹೊತ್ತು ಕೂತ್ಕೊಂಡು ಎಲ್ಲರನ್ನ ಮಾತಾಡಿಸ್ಕೊಂಡು ನನಗೂ ಹೇಳಿದ್ರು, ನೋಡಮ್ಮ ಎಲ್ಲರನ್ನು ಕರೆಸ್ಬಿಟ್ಟು ಹೆಣ್ಣು ಹುಡುಗಿರ್ನೆಲ್ಲಾನು ಚೆನ್ನಾಗಿ ಕೇರ್ ತಗೊಂಡು ಮಾಡಬೇಕು ಹಂಗೆ ಹಿಂಗೆ ಅಂದರು. ಅಂದರೆ ನಮ್ಮ ಕಾಂಗ್ರೆಸ್ ಪಕ್ಷದಲ್ಲಿ ತುಂಬ ಹೆಣ್ಮಕ್ಳನ್ನ ತುಂಬ ಚೆನ್ನಾಗಿ ನೋಡ್ಕೊತಾ ಇದ್ರು. ಒಂಥರ ಅವರ ತಂಗಿಯರ್ ನೋಡ್ಕೊಂಡಂಗೆ ನೋಡ್ಕೊತಾ ಇದ್ರು ಅವರು. ಏನನ್ನ ಆಗ್ಲಿ ಫೋನ್ ಮಾಡಿಬಿಟ್ಟು ಹೇಳೋರು, ಅಮ್ಮ ಹಿಂಗೆ ಮಾಡ್ಬೇಕು ತ್ರಿವೇಣಮ್ಮ ಅಂತ. ಅವ್ರು ಒಂದು ಮಾತು ಹೇಳ್ಬಿಟ್ರೆ ಅಷ್ಟೇ, ನಾವ್ ಎರಡನೇ ಮಾತು ಇದು ಮಾಡ್ತಾ ಇರ್ಲಿಲ್ಲ. ಹಂಗೆ ತುಂಬ ತುಂಬ ಚೆನ್ನಾಗಿ ನೋಡ್ಕೊತಾ ಇದ್ರು ನಮ್ಮನ್ನ ಅವರು. ರಾತ್ರಿ ನಮ್ಗೆ ನಮ್ಮನ್ನ ನಿಜವಾಗ್ಲೂ ಮಾತಾಡ್ತಾ ಇದ್ದಾರೆ ಅಂದ್ರೆ ಮರೀಲಿಕ್ಕೆ ಆಗ್ತಾ ಇಲ್ಲ. ಮನೆಗ್ ಬಂದು ಮಾತಾಡ್ಸ್ಬಿಟ್ಟು ಹಂಗ್ ಹೋಗ್ಬಿಟ್ಟು ಮತ್ತೆ ತ್ರಿವೇಣಮ್ಮ ಅಂತ ತಿರುಗಿ ಮಾತಾಡ್ಸಿದ್ರು ನಂಗೆ. ಹದಿನಾರನೇ ತಾರೀಕು ಚೆನ್ನಾಗಿ ಮಾಡ್ಬೇಕಮ್ಮ, ನಾವು ಫಂಕ್ಷನ್ ತುಂಬಾ ಚೆನ್ನಾಗಿ ಮಾಡ್ಬೇಕು, ಏನನ್ನ ಯಾಕೆ ಬಿಸಿನೀರ್ ಕುಡಿತಾ ಇದ್ದೀರಾ ಅಂದ್ರೆ ಬಿಸಿನೀರ್ ಕೊಡಮ್ಮ ಸ್ವಲ್ಪ ಅಂದ್ರೆ ಬಿಸಿನೀರ್ ಕೊಟ್ಟೆ. ಆ ಸ್ವಲ್ಪ ನನಗೇನು ಸ್ವಲ್ಪ ಕೋಲ್ಡ್ ಇದ್ದಂಗಿದೆ ಅಮ್ಮ ಅಂದ್ರು. ಮತ್ತೆ ಬಂದ್ಬಿಟ್ಟು ಅವ್ರು ಮಾತಾಡ್ಕೊಂಡು ಮತ್ತೆ ಮುಷ್ಟೂರ್ಗೆ ಹೋಗ್ಬೇಕಮ್ಮ, ಮುಷ್ಟೂರ್ ಕಡೆ ಎಲ್ಲ ಮುಷ್ಟೂರ್ಗೆ ಹೋಗ್ಬಿಟ್ಟು ಅವ್ರು ಕರೀತಾ ಇದ್ದಾರೆ, ಫೋನ್ ಮಾಡ್ತಾ ಇದ್ದಾರೆ ಅಂತ ನಂದನ ಇದ್ಕೊಂಡು ಹೋಗ್ತಾ ಇದೀವಕ್ಕ ಹೋಗ್ಬೇಕು ಅಂತ ಹೇಳ್ಬಿಟ್ಟು ಮತ್ತೆ ಹೋದ್ರು. ಮತ್ತೆ ಯಾರನ್ನೋ ಒಂದಿಬ್ಬರನ್ನ ಕರ್ಸಿ ಅವ್ರ ಲೀಡರ್ಸ್ ಸೀರೆ ಕೊಡ್ಬೇಕಾಗಿತ್ತು, ಅವರೇ ಮತ್ತೆ ಕರ್ಸಿ ಮನೆ ಕರ್ಸಿ ಸೀರೆ ಎಲ್ಲ ಕೊಟ್ಟು ಪಂಚಾಯತಿ ಅವ್ರನ್ನ ಕರ್ಸಿ ಮಾತಾಡ್ಸಿ ಎಲ್ಲ ಅವ್ರಿಗೆಲ್ಲ ಇದು ಮಾಡಿದ್ರು. ರಾತ್ರಿ ನಮ್ಮ ಮನೆಗೆ ಬಂದ್ಬಿಟ್ಟು ಅಲ್ಲಿಂದ ಏಳು ಏಳು ಗಂಟೆಗೆ ಬಿಟ್ರು ನಮ್ಮ ಮನೆಯಲ್ಲಿ. ಏಳು ಗಂಟೆಗೆ ಬಿಟ್ಟು ಮತ್ತೆ ಮುಷ್ಟೂರ್ಗೆ ಹೋದ್ರು. ಅಂದ್ರೆ ಹೆಣ್ಮಕ್ಳಿಗಂದ್ರೆ ತುಂಬಾ ಇದಾಗಿ ನೋಡ್ಕೊಂತ ಇದ್ರು. ಏನಾಗ್ಲಿ ಸ್ವಲ್ಪ ಇದಾಗಿ ಮಾತಾಡಿ ಹೆಣ್ಮಕ್ಳನ್ನ ಹೆಂಗ್ ನೋಡ್ಕೋಬೇಕು ಏನು ಒಂದು ಅಣ್ಣನ್ ತರ ನೋಡ್ಕೊಂತ ಇದ್ರು ಅವ್ರು. ಅಷ್ಟು ಚೆನ್ನಾಗಿ ನೋಡ್ಕೊಂತ ಇದ್ರು ನಮ್ಗೆ. ಆ, ತುಂಬಾ ಕಷ್ಟ ಆಗ್ತಾ ಇದೆ, ಆ ತರ ಇದೆ. ಕಾಂಗ್ರೆಸ್ ಪಕ್ಷಕ್ಕಾಗಿ ತುಂಬಾ ಸುತ್ತಾಡಿ ತುಂಬಾ ಟ್ರಸ್ಟ್ ತಗೊಂಡ್ಬಿಟ್ರು ಅವ್ರು, ಚೆನ್ನಾಗಿ ಮಾಡಿದ್ರು.
ನಂಗೆ ಕಾಲ್ ಮಾಡಿದ್ರೆ ನಾ ಕಾಲ್ ಮಾಡಿಬಿಟ್ಟು ನೀವೆಲ್ಲ ಒಗ್ಗಟ್ಟಾಗಿರ್ಬೇಕು, ಹೆಣ್ಮಕ್ಳೆಲ್ಲ ಈ ರೀತಿ ಅಲ್ಲೆಲ್ಲೂ ಇದ್ರೆ ಹಾಗಲ್ಲಮ್ಮ, ತಿರುವೇಣಿ ಮನೆ ತಿರುವೇಣಕ್ಕ ಅವ್ರ ಮನೆ ಹತ್ರ ಹೋಗಿ ಹೋಗ್ಬಿಟ್ಟು ಅಲ್ಲಿಂದ ನನಗೆ ಕಾಲ್ ಮಾಡಿ ಕಾಲ್ ಮಾಡಿಬಿಟ್ಟು ನಾನು ಅವ್ರ ಜೊತೆ ಮಾತಾಡ್ತೀನಿ, ಲಿಸ್ಟ್ ಕೊಟ್ಟಿರಿ ಅಂತ ಹೇಳಿದ್ರು. ನಾನು ಆವತ್ತು ಕೊಟ್ಟಿದ್ದೆ ಅವ್ರ ಹತ್ರ ಲಿಸ್ಟು. ಸೊ ಹೆಣ್ಮಕ್ಳಿಗೆ ತುಂಬಾ ಪ್ರಾಮಾಣ್ಯತೆ ಕೊಡ್ತಿದ್ರು. ನಮಗೂ ತುಂಬಾ ನೋವಾಗ್ತಿದೆ. ಇವತ್ತು ಬೆಳಗ್ಗೆ, ನಿನ್ನೆ ಬೆಳಗ್ಗೆ ಹನ್ನೊಂದು ಗಂಟೆಯಲ್ಲಿ ಮಾಡಿದ್ದು, ಇವತ್ತು ಹನ್ನೊಂದು ಗಂಟೆಗೆ ನಾವು ಹೋಟೆಲಿಗೆ ಹೋಗಿದ್ದೀವಿ. ಅಕ್ಕ ಅವ್ರ ಮನೆ ಹತ್ರ ಹೋಗೋಣ ಅಂತ ಅಂದ್ಬಿಟ್ಟು ಅಷ್ಟೊತ್ತಿಗೆ ಈ ಸುದ್ದಿ ತಿಳಿತು ನಮ್ಗೆ. ತುಂಬಾ ನೋವಾಗ್ತಿದೆ ಅಣ್ಣ, ಇಷ್ಟು ಮಾತ್ರ ಹೇಳ್ಬೋದು.
ನಮಗೆ ಏಳುವರೆಗೆ ಫೋನ್ ಮಾಡಿದ್ರು, ಇಲ್ಲಿದೆಯಪ್ಪ ರಾಮಚಂದ್ರಪ್ಪ ಅಂದರು. ನಮ್ಮ ಮನೇಲಿ ಇದ್ದಿರುತ್ತೆ. ಬಂದರು ಅವರು, ವಿವೇಕಾನಂದ ಅವರು, ಇವರು ಬಂದರು. ಮೊನ್ನೆ ಬೈರ್ಪುರ ಹತ್ರ ಸಭೆ ನಡೆದಿದ್ವು. ಅಲ್ಲಿ ನಮ್ಮ ಪಂಚಾಯತಿಯಲ್ಲಿ, ಹೊಸೂರು ಪಂಚಾಯತಿಯಲ್ಲಿ ಒಂದು ನಾಲ್ಕು ಜನ ಸ್ಯಾರಿ ಕೊಟ್ಟಿರಲ್ಲ, ಅದಕ್ಕೋಸ್ಕರ ಸ್ಯಾರಿ ಕೊಡೋಕ್ಕೆ ಅವ್ರು ಬಂದು ಮನೆಗೆ ಬಂದು ಕೂತ್ಕೊಂಡು ಒಂದು ಅರ್ಧ ಗಂಟೆ ಚರ್ಚೆ ಮಾಡಿ, ಈ ಥರ ಹದಿನಾಲ್ಕು ತಾರೀಕು ಫಂಕ್ಷನ್ ಇದಪ್ಪ, ಎಲ್ಲರನ್ನ ಬರ್ತಾರೆ, ಸ್ಯಾರಿನೂ ಕೊಟ್ಟರು, ಎಲ್ಲರೂ ಕೊಟ್ಟರು. ಸ್ಯಾರಿ ಕೊಟ್ಬಿಟ್ಟು, ಅಣ್ಣ ಕಾಫಿ ಬೇಕಾ ಟೀ ಬೇಕಾ, ಕಾಫಿ ಕೊಡೋಕೆ ನಾನು ಶುರುವಾರ ಅಂತ ಹೇಳಿದೆ. ಅದು ಕಾಫಿ ಕುಡಿದು ನಮ್ಮ ಮನೆಯಿಂದ ಆ, ಬಂದು ಹೊರಗಡೆ ಬಂದರು. ಅಕಸ್ಮಾತ್ ನಮ್ಗೆ ಗೊತ್ತಷ್ಟೇ. ಲಾಸ್ಟ್ ಲಾಸ್ಟ್ ಅಷ್ಟೇ. ಎಲ್ಲ ಚೆಕ್ಕು ಅವ್ನು ಹಾಫ್ ಅನ್ ಅವರ್ ನಮ್ಮ ಮನೆಗೆ ಹೋದ್ರು ರಾಮಚಂದ್ರ.